ಪೊಲೀಸರ ಸಮ್ಮುಖದಲ್ಲೇ ನಟ ಪ್ರಥಮ್ ಮುಖಕ್ಕೆ ಮಸಿ ಬಳಿಯಲು ದಲಿತ ಮುಖಂಡರಿಂದ ಯತ್ನ. Doddaballapura ದಲ್ಲಿ ದಲಿತ ಸಂಘಟನೆಯ ಕಾರ್ಯಕರ್ತರು ನಟ ಪ್ರಥಮ್ ರವರ ಮುಖಕ್ಕೆ ಮಸಿ ಬಳಿಯಲು ಯತ್ನಿಸಿದ್ದಾರೆ. Doddaballapura ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಜುಲೈ ಮೂವತ್ತೊಂದರಂದು ಗುರುವಾರ ಹೈಡ್ರಾಮಾ ನಡೆದಿದೆ. ಸದ್ಯ ಈ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಸ್ಯಾಂಡಲ್ವುಡ್ ನಟ ಬಿಗ್ ಬಾಸ್ ಖ್ಯಾತಿಯ ಪ್ರಥಮ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ದಲಿತ ಸಂಘಟನೆಯ ಕಾರ್ಯಕರ್ತರು ಅವರ ಮುಖಕ್ಕೆ ಮಸಿ ಬಳಿಯಲು ಯತ್ನಿಸಿದ್ದಾರೆ. Doddaballapura ದಲ್ಲಿ ಈ ಘಟನೆ ನಡೆದಿದೆ. Doddaballapura ಯಲ್ಲಮ್ಮ ದೇವಸ್ಥಾನಕ್ಕೆ ಆಗಮಿಸಿದ್ದಾಗ ಅಡ್ಡಗಟ್ಟಿ ಮಾರಕಾಸ್ತ್ರ ತೋರಿಸಿ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿ Darshan ಫ್ಯಾನ್ಸ್ ಎನ್ನಲಾಗಿದ್ದ ಕೆಲವರ ವಿರುದ್ಧ ಪ್ರಥಮ್ ಪೊಲೀಸರಿಗೆ ದೂರು ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಸ್ಥಳ ಮಹಜರಿಗೆ Doddaballapura ಕ್ಕೆ ತೆರಳಿದ್ದ ಅವರ ಮುಖಕ್ಕೆ ಪೊಲೀಸರ ಸಮ್ಮುಖದಲ್ಲಿಯೇ ಮಸಿ ಬಳಿಯಲು ಯತ್ನಿಸಲಾಗಿದೆ. ಡಾ ಬಿಆರ್ ಅಂಬೇಡ್ಕರ್ ಅವರನ್ನು ಪ್ರಥಮ್ ಅವಮಾನಿಸಿದ್ದಾರೆ ಎಂದು ಆರೋಪಿಸಿ ಮುಖಕ್ಕೆ ಮಸಿ ಬಳಿಯಲು ದಲಿತ ಸಂಘಟನೆಯ ಕಾರ್ಯಕರ್ತರು ಪ್ರಶ್ನಿಸಿದ್ದು ಘಟನೆಯ ವಿಡಿಯೋ ವೈರಲ್ ಆಗಿದೆ. Doddaballapura ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಈ ಹೈಡ್ರಾಮಾ ನಡೆದಿದೆ. ಗುರುವಾರ ಜುಲೈ ಮೂವತ್ತೊಂದು ಪ್ರಥಮ್ ಠಾಣೆಗೆ ಹಾಜರಾಗಿದ್ರು. ವಿಚಾರಣೆ ಸಲುವಾಗಿ ಸ್ಥಳ ಮಹಜರಿಗೆ ಅವರನ್ನ ಕರೆದುಕೊಂಡು ಹೋಗಲಾಯಿತು. ಮಹಜರು ಮುಗಿಸಿ ಮತ್ತೆ ಠಾಣೆಗೆ ಕರೆತರಲಾಯಿತು. ಈ ವೇಳೆ ಅವರನ್ನು ದಲಿತ ಸಂಘಟನೆ ಕಾರ್ಯಕರ್ತರು ಪ್ರಶ್ನಿಸಿದ್ರು. ಅಲ್ಲದೆ ಮುಖಕ್ಕೆ ಮಸಿ ಬಳಿಯಲು ಯತ್ನಿಸಿದ್ರು. ಕೂಡಲೇ ಪ್ರಥಮ್ ರವರನ್ನು ರಕ್ಷಿಸಿದ್ದ ಪೊಲೀಸರು ಠಾಣೆಯೊಳಗೆ ಕರೆದೊಯ್ದರು. Bureau report Lal Sab Savar Gold, Kannada Dhwani news, Vijayapura.
ದಯಮಾಡಿ ಒಂದು ಅವಕಾಶ ಸರ್, ಒಂದು ಅವಕಾಶ ಏನಾದ್ರು ಕೊಟ್ಟರೆ ಸರ್ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ.
ಯಾಕೆ ಆವೇಶ? ನಾ ಹೇಳಿಲ್ಲ ಕ್ರಮ ಜರುಗಿಸ್ತೀನಿ ಅಂತ. ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಸಾಹೇಬ್ರು ಹೇಳಿದಾರಲ್ವಾ? ಹಂಗೆಲ್ಲ ಮಾಡಂಗಿಲ್ಲ. ಅವರು ಕ್ಷಮೆ ಕೇಳೋದು ಇನ್ನೊಂದು ಮಾಡ್ತಾರೆ. ಇದು ಸುಮ್ಮನೆ ಇರು ಮಂಜು. ಅಲ್ಲ, ಇದು ಏನಪ್ಪ ನೀವೆಲ್ಲ ನಾವು ಕಾನೂನು ತಿಳುವಳಿಕೆ
ನಾವು ನಿಮ್ಗೆ ಬೆಲೆ ಕೊಡ್ತೀವಿ.
ಕಾನೂನು ಕೈಗೆ ಹೋಗೋದ ನೀವು ಹೇಳ್ರಿ.
ಸರ್, ನಾವು ಕಾನೂನು ತಗೋದ ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಅವು ನಾವು ಕೈ ಮಾಡಿಲ್ಲ ಸರ್.
ನಾವು ನೀನು ಮಾತಾಡಪ್ಪ, ಮಾತಾಡು, ಆರ್ಗ್ಯುಮೆಂಟ್ ಮಾಡು, ಏನ್ ಹೇಳ್ತೆ ಇದ್ ಮಾಡು. ಕೈ ಮಾಡೋದು ತಪ್ಪಲ್ವಾ?
ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ, ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ
ಅವೆಲ್ಲ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅವೆಲ್ಲ. ಅದನ್ನು ತಪ್ಪೇ ಕಾನೂನು ಪ್ರಕಾರವಾಗಿ, ಅದು ತಪ್ಪು ತಾನೆ.
ಸರ್. ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್, ನಿಮ್ಮ ಲೆಕ್ಕಾಚಾರದಲ್ಲಿ ಅದು ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ I R ಮಾಡಿ ಸರ್.
ನೋಡು ಮಂಜು, ನಾನು ಆಗ್ಲೇ ನಿಮ್ಗೆ ಏನ್ ಸಮಾಧಾನವಾಗಿ ಏನ್ ಹೇಳ್ದೆ ಏನ್ ಹೇಳ್ದೆ ಸಮಾಧಾನವಾಗಿ?
ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು, ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್. ಸರ್, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಬಾಬಾ ಸಾಹೇಬರು ಸಂವಿ ಕೊಟ್ಟಿದ್ದ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್.
ನೋಡಪ್ಪ, ಬರವಣಿಗೆ ಬರ್ಕೊಡು. ಈ ಕಣ್ಸಪ್ಪ ಒಳ್ಳೇದು, ನೀವು ಮಾಡ್ರಿ, ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡ್ ಮಾಡ್ರಿ. ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಂತಂದ್ರೆ ಹಾ ನಮ್ ಮರ್ಯಾದೆ ಬೇಡವಾ?
ಸರ್, ಸ್ಟೇಷನ್ ಅಲ್ಲಿ ಮಾಡಿಲ್ಲ, ಸ್ಟೇಷನ್ ಇಂದ ಈಚೆಗಡೆ ಬಂದಾಗ ಮಾಡಿದೀವಿ
ಕಾಂಪೌಂಡ್ ಅಲ್ವೇನಪ್ಪ ಇದು?
ಕಾಂಪೌಂಡ್ ಸ್ಟೇಷನ್ ಅಲ್ವಾ?
ಸರ್. ಇದು ಸಾರ್ವಜನಿಕರ ಆಸ್ತಿ. ಅಲ್ಲೂ ಕೂಡ ಎಸ್ ಪಿ ಸಾಹೇಬ್ರು ಎಸ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು, ಅದು ಕೂಡ ಸಾರ್ವಜನಿಕರ ಆಸ್ತಿ.
ಆಯ್ತಪ್ಪ, ಅದು ನೋಡು, ಅದು ತಪ್ಪಾಗ್ತದೆ, ಅದು ತಪ್ಪಾಗ್ತದೆ ನೋಡು. ಅದೇನಿದೆ ರೈಟಿಂಗ್ ಅಲ್ಲಿ ಬರ್ಕೊಡ್ರಿ. ನೀವೇನ್ ಕೊಡ್ತೀರಾ ಕಂಪ್ಲೇಂಟ್, ಅದ್ರ ಪ್ರಕಾರ ಕ್ರಮ ಜರುಗಿಸ್ತೀವಿ. ಈಗ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ, ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದಾರೆ.
ಹೌದು ಸರ್.
ಆ ದೂರ್ ಕೊಟ್ಟಿದ್ದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ I R ಮಾಡಕ್ ಸಾಧ್ಯ ಇದೆಯಾ? ಆ ಇಲ್ಲ ತಾನೆ.
ಸರ್, ಇಲ್ಲಿ ಡೈರೆಕ್ಟ್ ಆಗಿ ಸ್ಟೇಷನ್ ಬಂದಿದಾರಲ್ಲ ಸರ್, ಇಲ್ಲಿ ಕೊಡಿ ಸರ್.
ಈಗ ನೀವು ತಿಳ್ ನೋಡಪ್ಪ ಮಂಜು, ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅರಿವಿದೆ.
ಹೌದು ಸರ್.
ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ ಎಫ್ I R ಆಗೋದಿಲ್ಲ. ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ I R ಮಾಡ್ತಾರೆ. ಈಗ ನಾವು ಇಲ್ಲಿ ನೀನ್ ದೂರ್ ಕೊಟ್ಟರುವೆ ನೀವು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸಿಡೆಂಟ್ ಅನ್ನು ಕಳ್ಸಿಕೊಡ್ತೀನಿ. ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ವಾ ಅದು?
ಸರ್, ನಾವು ಮ್ಯಾನೇಜ್ ಮಾಡಿಲ್ಲ, ನಾವು ಮ್ಯಾನೇಜ್ ಮಾಡಿಲ್ಲ ಸರ್, ನಾವು ಮ್ಯಾನ್ ಮಾಡಿಲ್ಲ.
ತಪ್ಪು ಮಂಜು, ಅದು ಮಾಡಕ್ ಹೋಗ್ಬಾರ್ದು. ನೀವೊಂದು ಸಂಘಟನೆಯಲ್ಲಿ ಇದ್ದೀರಾ, ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಾ, ಮಾಡಕ್ ಹೋಗ್ಬಾರ್ದು ಅದೇ ರೀತಿ.
ಇಲ್ಲಿ ಫೋಟೋಸ್ ಇದೆ, ವಿಡಿಯೋಸ್ ಇದೆ, ಇಲ್ಲಿ ಮ್ಯಾನ್ ಹ್ಯಾಂಡಲ್ ಯಾರು ಮಾಡಿಲ್ಲ.
ಅವ್ರಿಗೂ ಅಲೋ ಮಾಡಕ್ ಬಿಡ್ರಿ, ಅವ್ರಿಗೆ ಹೋಗಕ್ ಬಿಡ್ರಿ.
ನಾವು ಕಪ್ಪು ಮಸಿ ಬಳಿಯೋದಕ್ಕೆ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ವ್ಯಕ್ತಿಯನ್ನು ಒಂದ್ ನಿಮಿಷ.
ಏ ಕಳ್ಸ್ಕೊಡಪ್ಪ. ದಯವಿಟ್ಟು ಅವ್ರನ್ನ ಸಾರಿ ಕೇಳಕ್ ಒಂದು ಅವಕಾಶ ನೋಡಪ್ಪ, ಅದು ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ನಾನ್ ಫೋರ್ಸ್ ಮಾಡಕ್ಕಾಗಲ್ಲ. ನಂದು ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು.
ಎಲ್ಲಿ?
ಏ ಇರಪ್ಪ ಮಂಜು.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.